ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಉತ್ತರ ಪ್ರದೇಶದಲ್ಲಿ ಚುನಾವಣೆ ನಡೆಯುತ್ತೆ. ಅದರ ತಯಾರಿ ಈಗಾಗಲೇ ಶುರುವಾಗಿವೆ. ಅಲ್ಲಿ mayawati ಕೂಡ ಎಲ್ಲ ರೀತಿಯಲ್ಲೂ ಈಗ ತಯಾರಿಯನ್ನು ನಡೆಸ್ತಾ ಇದ್ದಾರೆ. ಒಂದು ಕಾಲದಲ್ಲಿ ಉತ್ತರ ಪ್ರದೇಶದ ಸಿ ಎಂ ಆಗಿ ಆಡಳಿತವನ್ನು ನಡೆಸಿದ್ರು. ಅದಾದ ನಂತರ ಹೇಳೋಕೆ ಹೆಸರಿಲ್ಲದ ಹಾಗೆ ಕಾಣೆಯಾಗಿದ್ರು. ಆದರೆ ಈಗ ಮತ್ತೊಮ್ಮೆ mayawati ವಾಪಸ್ಸಾಗಿದ್ದಾರೆ. ಜೊತೆಗೆ lucknowದಲ್ಲಿ ಒಂದು ದೊಡ್ಡ ಸಮಾವೇಶವನ್ನೇ ಮಾಡಿದ್ದಾರೆ. ಅಲ್ಲಿ ಸೇರಿದ್ದ ಜನರನ್ನ ಕಂಡು ಬಹಳಷ್ಟು ಜನರಿಗೆ ಆಶ್ಚರ್ಯ ಆಗ್ತಾ ಇದ್ರೆ, ತುಂಬಾ ದಿನಗಳು ಆದ್ಮೇಲೆ mayawati ಅವರ ರಾಜಕೀಯ ವೈಭವವನ್ನ ತುಂಬಾ ಜನರು ಕಣ್ತುಂಬಿಕೊಂಡ್ರು. mayawati ಅವರ ಈ ಸಮಾವೇಶ ಉತ್ತರ ಪ್ರದೇಶದ ರಾಜಕೀಯದಲ್ಲಿ ಸಂಚಲನವನ್ನೇ ಉಂಟು ಮಾಡ್ತಾ ಇದೆ. ಅದರಲ್ಲೂ ಉತ್ತರ ಪ್ರದೇಶದಲ್ಲಿ mayawati ಅವರ ಕಥೆಯೇ ಮುಗಿದು ಹೋಯ್ತು, ಇನ್ನು ಮುಂದೆ ರಾಜಕೀಯಕ್ಕೆ ಬರೋದೇ ಇಲ್ಲ, ನಮಗೆ ನೀವೆಲ್ಲರೂ ಮತವನ್ನು ಹಾಕಬೇಕು ಅಂತ ಅಲ್ಲಿನ ಮುಸಲ್ಮಾನರಿಗೆ ಹಾಗೆಯೇ ಅಂದುಕೊಂಡಿದ್ದವರ ಲೆಕ್ಕಾಚಾರವನ್ನೇ ಈಗ ಎಲ್ಲವೂ ತಲೆ ಕೆಳಗು ಮಾಡ್ತಾ ಇದೆ. ಹಾಗಾದ್ರೆ ಉತ್ತರ ಪ್ರದೇಶದಲ್ಲಿ ಆಗ್ತಾ ಇರೋದೇನೋ? mayawati ಕಂಟಕ ಆಗ್ತಾ ಇರೋದು ಯಾರಿಗೆ? yogi adityanath ಅವರಿಗೆ mayawati ಅವರ ಎಂಟ್ರಿ ಹೇಗೆಲ್ಲ ಉಪಯೋಗ ಆಗ್ತಾ ಇದೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಹಣ ಸಂಪಾದನೆಗೆ ಹೋರಾಟವನ್ನು ಮಾಡ್ತಾ ಇದ್ದೀರಾ ಅಥವಾ ಹೊಸ ವೃತ್ತಿ ಅವಕಾಶಗಳನ್ನು ಹುಡುಕ್ತಾ ಇದ್ದೀರಾ? ಯೂಟ್ಯೂಬ್ನಲ್ಲಿ ಹಣವನ್ನು ಗಳಿಸೋ ಗುಟ್ಟುಗಳನ್ನು ಕಲಿಯಿರಿ ಮತ್ತು ಯಶಸ್ವಿ ವೃತ್ತಿ ಜೀವನವನ್ನು ರೂಪಿಸಿಕೊಳ್ಳಿ. ಇದೊಂದು ಯೂಟ್ಯೂಬ್ ಮಾಸ್ಟರ್ ಕೋರ್ಸ್, ಮೂರು ದಿನಗಳ ಆಫ್ಲೈನ್ ಕೋರ್ಸ್ ಮತ್ತು ಐದು ದಿನಗಳ ಆನ್ಲೈನ್ ಕೋರ್ಸ್ ಹಾಗೂ ನಲವತ್ತೈದು ದಿನಗಳ ಕಾಲ ಆನ್ಲೈನ್ ಟೆಕ್ನಿಕಲ್ ಸಪೋರ್ಟ್ ಕೂಡ ಸಿಗತ್ತೆ. ದಿನಾಂಕ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು. ರಿಜಿಸ್ಟ್ರೇಷನ್ಗೆ ಕರೆಯನ್ನು ಮಾಡಿ ಒಂಬತ್ತು ಒಂಬತ್ತು ನಾಲ್ಕು ಐದು ನಾಲ್ಕು ಏಳು ಆರು ಒಂಬತ್ತು ಎರಡು ನಾಲ್ಕು. ಮತ್ತೊಮ್ಮೆ ನಂಬರ್ ನೋಟ್ ಮಾಡಿಕೊಳ್ಳಿ, ಒಂಬತ್ತು ಒಂಬತ್ತು ನಾಲ್ಕು ಐದು ನಾಲ್ಕು ಏಳು ಆರು ಒಂಬತ್ತು ಎರಡು ನಾಲ್ಕು. ಗೆಳೆಯರೇ, ಬಿಹಾರದಲ್ಲಿ ನವೆಂಬರ್ ಆರು ಮತ್ತು ನವೆಂಬರ್ ಹನ್ನೊಂದನೇ ತಾರೀಕು ಚುನಾವಣೆ ನಡೆಯುತ್ತೆ. ಅದರ ಫಲಿತಾಂಶ ನವೆಂಬರ್ ಹದಿನಾಲ್ಕನೇ ತಾರೀಕು ಬಂದು ಬಿಡುತ್ತೆ. ಅದಾದ ಮೇಲೆ ಪಶ್ಚಿಮ ಬಂಗಾಳ, ತಮಿಳುನಾಡು ಹೀಗೆ ಬಹಳಷ್ಟು ರಾಜ್ಯಗಳಲ್ಲಿ ಚುನಾವಣೆ ನಡೆಯುತ್ತವೆ. ಅದೇ ರೀತಿ ಇಡೀ ದೇಶದ ಚಿತ್ರಣವನ್ನೇ ಬದಲಾಯಿಸೋ ಉತ್ತರ ಪ್ರದೇಶದ ಚುನಾವಣೆ ಎರಡು ಸಾವಿರದ ಇಪ್ಪತ್ತೇಳಕ್ಕೆ ನಡೆಯುತ್ತೆ. ಅಲ್ಲಿ ಸಿ ಎಂ yogi adityanath ಮತ್ತೊಮ್ಮೆ ಗೆಲ್ತಾರೆ ಅನ್ನೋದನ್ನ ಅಲ್ಲಿನ ಬಹಳಷ್ಟು ಜನರು ಈಗಾಗಲೇ ಹೇಳ್ತಾ ಇದ್ದಾರೆ. ಆದ್ರೆ ಉತ್ತರ ಪ್ರದೇಶದಲ್ಲಿ ಎರಡ್ ಸಾವಿರದ ಇಪ್ಪತ್ತೇಳರ ಚುನಾವಣೆಗೆ mayawati ಅವರು ರಣಕಹಳೆಯನ್ನ ಮೊದಲೇ ಮೊಳಗಿಸಿದ್ದಾರೆ. ಅದರಲ್ಲೂ mayawati ಅವರು ಅಕ್ಟೋಬರ್ ಒಂಬತ್ತನೇ ತಾರೀಕು ಮಾಡಿದ್ದ ರ್ಯಾಲಿ ಎಲ್ಲರ ನಿದ್ದೆಗೆಡಿಸ್ತಾ ಇದೆ. ಅದಕ್ಕೆ ಕಾರಣ, ಇನ್ನು ಮುಂದೆ ಉತ್ತರ ಪ್ರದೇಶ ರಾಜಕೀಯಕ್ಕೆ mayawati ವಾಪಸ್ ಬರೋದೇ ಇಲ್ಲ, ಅಲ್ಲಿ Mayawati ಅವರಿಗೆ ಮತವನ್ನು ಹಾಕ್ತಾ ಇದ್ದವರು ನಮಗೇ ಹಾಕಬೇಕು ಅಂದುಕೊಂಡಿದ್ದವರಿಗೆ ಈಗ ದೊಡ್ಡದಾದ ಮಾಸ್ಟರ್ ಸ್ಟ್ರೋಕ್ ಅನ್ನ ಕೊಟ್ಟ ಹಾಗೆ ಆಗ್ತಾ ಇದೆ. ಯಾಕಂದ್ರೆ Mayawati ಅವರು ಬಹಳಷ್ಟು ವರ್ಷಗಳ ನಂತರ ಸಾರ್ವಜನಿಕವಾಗಿ ಕಾಣಿಸಿಕೊಳ್ತಾ ಇದ್ದಾರೆ. ಅವರನ್ನು ನೋಡಿ ಬೆಂಬಲವನ್ನು ಕೊಡೋದಕ್ಕೆ ಇಡೀ ರಾಜ್ಯದ ಮೂಲೆ ಮೂಲೆಯಿಂದ ಜನಸಾಗರವೇ ಹರಿದು ಬಂದಿತ್ತು. ಅಲ್ಲಿ ಸೇರಿದ್ದ ಜನಸಾಗರದ ಬಗ್ಗೆ ರಾಷ್ಟ್ರ ಮಟ್ಟದಲ್ಲಿ ರಾಜಕೀಯ ಪಂಡಿತರು ಮಾತನಾಡೋಕೆ ಶುರು ಮಾಡಿಕೊಂಡಿದ್ದಾರೆ. ಅದರಲ್ಲೂ ರಾಜಕೀಯ ಲೆಕ್ಕಾಚಾರಗಳನ್ನು ಈಗಾಗಲೇ ಕೂಡಿ ಕಳೆದು ಗುಣಿಸಿ ಭಾಗಿಸಿ ಎಲ್ಲವನ್ನ ಲೆಕ್ಕ ಹಾಕ್ತಾ ಇದ್ದಾರೆ. ಅದರಲ್ಲೂ ಇಲ್ಲಿಯವರೆಗೂ bsp ಕತೆ ಮುಗಿದೇ ಹೋಯ್ತು, Mayawati ಅವರ ರಾಜಕೀಯ ಜೀವನ ಮುಗಿದೇ ಹೋಯ್ತು ಅಂತ ಕೆಲವರು ಹೇಳಿಕೊಳ್ತಾ ಇದ್ರು. ಈಗ ನೋಡಿದ್ರೆ ಅದಕ್ಕೆಲ್ಲ ಉತ್ತರ ಅನ್ನೋ ಹಾಗೆ Mayawati ಅವರು ಮತ್ತೆ ಎದ್ದು ಬಂದಿದ್ದಾರೆ. ಬರೋದು ಅಂದ್ರೆ ಸುಮ್ಮನೆ ಬಂದಿಲ್ಲ, ಅದೇ ಎನರ್ಜಿ, ಅದೇ ಜನರ ಬೆಂಬಲ ಎಲ್ಲದರ ಜೊತೆ ವಾಪಸ್ ಆಗ್ತಾ ಇದ್ದಾರೆ. ಇದನ್ನು ನೋಡ್ತಾ ಇರೋ ಉಳಿದ ಪಕ್ಷಗಳು ಅಂದ್ರೆ ಅಖಿಲೇಶನ ಸಮಾಜವಾದಿ ಪಕ್ಷ, ಓವೈಸಿಯ ಪಕ್ಷ ತಲೆಯನ್ನು ಕೆಡಿಸಿಕೊಳ್ಳೋಕೆ ಶುರು ಮಾಡಿಕೊಂಡಿವೆ. ಇಷ್ಟೇ ಆಗಿದ್ರೆ ಪರವಾಗಿಲ್ಲ, Mayawati ರಾಜಕೀಯಕ್ಕೆ ವಾಪಸ್ ಬಂದು ರ್ಯಾಲಿ ಮಾಡೋದಕ್ಕೆ ಕೆಲವು ದಿನಗಳ ಹಿಂದೆ ಜೈಲಿಂದ ಅಜಂ ಖಾನ್, ಇರ್ಫಾನ್ ಸೋಲಂಕಿ ಹೊರಗಡೆ ಬಂದ್ರೆ ಚಂದ್ರಶೇಖರ್ ರಾವಣನ ಮೇಲೆ ಇದ್ದ ಹೆಣ್ಣು ಮಕ್ಕಳ ವಿಚಾರ ಇದ್ದಕ್ಕಿದ್ದ ಹಾಗೆ ಮಾತನಾಡ್ತಾ ಇದ್ದದ್ದು ನಿಂತೇ ಹೋಗಿದೆ. ಇವೆಲ್ಲವನ್ನ ಕಾಕತಾಳೀಯ ಅನ್ಬೇಕು, ಇಲ್ಲ ಅಂದ್ರೆ ಯಾರಾದ್ರೂ ಮಾಡಿಸ್ತಾ ಇದ್ದಾರೆ ಅಂತ ಹೇಳಬೇಕು, ಗೊತ್ತಾಗ್ತಾ ಇಲ್ಲ. ಆದ್ರೆ ಇದೆಲ್ಲವೂ ಕಾಕತಾಳೀಯ ಅಷ್ಟೇ. ಆದ್ರೆ ಉತ್ತರ ಪ್ರದೇಶದಲ್ಲಿ ಒಂದು ದೊಡ್ಡ ರಾಜಕೀಯ ಪ್ರಯೋಗ ನಡೀತಾ ಇದೆ ಅನ್ನೋದು ನೋಡೋರ ಕಣ್ಣಿಗೆ ಕಾಣಿಸ್ತಾ ಇದೆ. ಅಲ್ಲಿ Mayawati ಅವರ ರ್ಯಾಲಿ ಆದ ಒಂದು ದಿನ ಆದ ಮೇಲೆ ಮುಲಾಯಂ ಸಿಂಗ್ ಅವರ ಪುಣ್ಯತಿಥಿ ಕೂಡ ಇತ್ತು. ಅಲ್ಲಿ ಮುಲಾಯಂ ಸಿಂಗ್ ಅವರ ಪುಣ್ಯತಿಥಿಗೆ ಒಂದು ದಿನ ಮೊದಲು ಯಾಕೆ Mayawati ಅವರು ರ್ಯಾಲಿ ಮಾಡಿದ್ರು ಅನ್ನೋದು ಕೆಲವರ ಕುತೂಹಲವನ್ನು ಹೆಚ್ಚು ಮಾಡ್ತಾ ಇದೆ. ಏನು ಮಾಡೋದು, ಅದಕ್ಕೆ ಉತ್ತರ ಮಾತ್ರ ಇಲ್ಲಿಯ ತನಕ ಸಿಗ್ತಾ ಇಲ್ಲ. ಸರಿ, ಈಗ Mayawati ವಾಪಸ್ ಬಂದಿದ್ದಾರೆ, ಇದರಿಂದ ಉತ್ತರ ಪ್ರದೇಶದಲ್ಲಿ ಮತಗಳು ಒಡೆದು ಹೋಗುತ್ವಾ ಅಂದ್ರೆ ಖಂಡಿತ ಹೌದು. ಪಶ್ಚಿಮ ಉತ್ತರ ಪ್ರದೇಶದಲ್ಲಿ ಒಟ್ಟು ಮೂರು ಕೋಟಿ ಎಂಬತ್ತೈದು ಲಕ್ಷ ಮುಸ್ಲಿಮರು ವಾಸವನ್ನು ಮಾಡ್ತಾ ಇದ್ದಾರೆ. ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ರಾಂಪುರದಲ್ಲಿ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚಿನ ಮುಸಲ್ಮಾನರು ಇದ್ರೆ, ಸಹರಾನ್ಪುರದಲ್ಲಿ ನಲವತ್ತೆರಡು ಪರ್ಸೆಂಟ್, ಮೊರಾದಾಬಾದ್ನಲ್ಲಿ ನಲವತ್ತೊಂದು, ಬಿಜ್ನೋರ್ನಲ್ಲಿ ನಲವತ್ತ್ಮೂರು ಪರ್ಸೆಂಟ್, ಮುಜಾಫರ್ ನಗರದಲ್ಲಿ ನಲವತ್ತೊಂದು ಪರ್ಸೆಂಟ್, ಅಮ್ರೋಹಾದಲ್ಲಿ ನಲವತ್ತು ಪರ್ಸೆಂಟ್ ಮುಸ್ಲಿಮರಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಇಪ್ಪತ್ತು ಪರ್ಸೆಂಟ್ ಮುಸ್ಲಿಮರಿದ್ದಾರೆ. ಈ ಮುಸ್ಲಿಮರ ಮತಗಳನ್ನು akhilesh yadav ತಮ್ಮ ಕಡೆಗೆ ಸೆಳೆದುಕೊಂಡು ಆಟವನ್ನು ಆಡ್ತಾ ಇದ್ರು. ಯು ಪಿಯಲ್ಲಿ ಸುಮಾರು ಎಂಬತ್ತೈದು ಪರ್ಸೆಂಟ್ ಮುಸಲ್ಮಾನರು ಪಾಸ್ಮಾಂದ ಸಮುದಾಯಕ್ಕೆ ಸೇರಿದವರು. ಈ ಪಾಸ್ಮಾಂಡ ಸಮುದಾಯದ ಮುಸ್ಲಿಮರು ಮುಸಲ್ಮಾನರಲ್ಲೇ ಅತಿ ಹಿಂದುಳಿದ ವರ್ಗಕ್ಕೆ ಸೇರಿದವರು. ಹಾಗೆಯೇ ಮುಸ್ಲಿಂ ಸಮುದಾಯದಲ್ಲೇ ತುಳಿತಕ್ಕೆ ಒಳಗಾಗಿರೋ ಸಮುದಾಯ ಕೂಡ ಹೌದು. ಇವರು ಮುಸಲ್ಮಾನರಲ್ಲಿ ದಲಿತ ವರ್ಗಕ್ಕೆ ಸೇರ್ತಾರೆ. ಅದರಿಂದಲೇ ಇವರು ಬಹಳಷ್ಟು ನೋವುಗಳನ್ನು ಮತ್ತು ದೌರ್ಜನ್ಯವನ್ನು ಅನುಭವಿಸಿದ್ರು, ಈಗಲೂ ಕೆಲವು ಕಡೆ ಅನುಭವಿಸ್ತಾನೆ ಇದ್ದಾರೆ. ಇವರಿಗಾಗಿ ಬೇರೆಯದ್ದೇ ಮಸೀದಿಗಳು ಕೂಡ ಇದ್ದಾವೆ. ಮಾಮೂಲಿ ಮಸೀದಿಗಳಿಗೆ ಎಂಟ್ರಿಯೇ ಇರಲ್ಲ.
ಈ ಸಮುದಾಯವನ್ನು ಕಂಡ್ರೆ Mayawati ಅವರಿಗೆ ಎಲ್ಲಿಲ್ಲದ ಪ್ರೀತಿ, ಅನುಕಂಪ, ಸಹಾನುಭೂತಿ ಎಲ್ಲವೂ ಇದೆ. ಈಗ ಉತ್ತರ ಪ್ರದೇಶದ ಮುಸ್ಲಿಮರಲ್ಲೇ ಒಂದು ಚರ್ಚೆ ನಡೀತಾ ಇದೆ. ನಾವು ಇಲ್ಲಿಯವರೆಗೂ ಯಾದವರನ್ನ ಸಿ ಎಂ ಮಾಡೋದಕ್ಕೆ ಕಷ್ಟವನ್ನ ಪಟ್ಟಿದ್ದೀವಿ, ಈಗ Mayawati ಅವರನ್ನ ಸಿ ಎಂ ಮಾಡಬೇಕು, ಅದಕ್ಕೆ ಯಾದವರು ಕೈ ಜೋಡಿಸೋಕೆ ಸಿದ್ಧರಾಗಿದ್ದೀರಾ ಅಂತ ಕೇಳೋಕೆ ಶುರು ಮಾಡಿಕೊಂಡಿದ್ದಾರೆ. ಅಲ್ಲ ರೀ, ಅದು ಆಗೋ ಕೆಲಸನ? ಅದು ಆಗೋದಕ್ಕೆ akhilesh yadav ಬಿಡ್ತಾರಾ ಅಂದ್ರೆ ಖಂಡಿತ ಬಿಡಲ್ಲ. ಅಲ್ಲಿ ಚುನಾವಣೆ ಬಂದ ತಕ್ಷಣ ನಾನು ಯಾದವ, ನೀವು ಯಾದವರು, ನನ್ನನ್ನು ನಂಬಿ ಮತವನ್ನು ಹಾಕಿ ಅನ್ನೋದನ್ನ ಹೇಳೋಕೆ ಶುರು ಮಾಡ್ತಾರೆ akhilesh yadav. ಇಲ್ಲಿಯವರೆಗೂ ಮುಸಲ್ಮಾನರ ಬೂಟನ್ನು ನೆಕ್ಕೋ ಥರ ಆಡ್ತಾ ಇದ್ದ ಅಖಿಲೇಶನಿಗೆ ಆಗ ಇದ್ದಕ್ಕಿದ್ದ ಹಾಗೆ ಯಾದವ, ಹಿಂದೂ ಎಲ್ಲರೂ ನೆನಪಾಗ್ತಾರೆ. ಅದೇ ಚುನಾವಣೆ ಮುಗಿದ ಮೇಲೆ ಮುಸಲ್ಮಾನರ ಪರವಾಗಿ ಅವರಿಗೆ ಬಕೆಟ್ ಹಿಡ್ಕೊಂಡು ಅಡ್ಡಾಡ್ತಾ ಇರ್ತಾರೆ. ಯಾಕಂದ್ರೆ ಈಗಾಗಲೇ ಈ ಹಿಂದೆ sambhalನ ಚುನಾವಣೆ ಭಾರತದ ಮುಸ್ಲಿಮರು ಮತ್ತು ವಿದೇಶಿ ಮುಸ್ಲಿಮರು ಅನ್ನೋ ಹಾಗೆ ನಡೆದು ಹೋಗಿತ್ತು. ಅಲ್ಲಿ ವಿದೇಶಿ ಮುಸಲ್ಮಾನರ ಹಾಗೆ ಆಡ್ತಾ ಇದ್ದವರು ಅಖಿಲೇಶನ ಪಕ್ಷಕ್ಕೆ ಮತವನ್ನ ಹಾಕಿದ್ರು. ಅದೇ ಭಾರತದ ಮುಸಲ್ಮಾನರ ಹಾಗೆ ಕಾಣಿಸಿಕೊಂಡವರು ಮಾತ್ರ yogi adityanath ಅವರಿಗೆ ಮತ ಚಲಾವಣೆಯನ್ನ ಮಾಡಿದ್ರು. ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಉತ್ತರ ಪ್ರದೇಶದ ರಾಜಕೀಯದಲ್ಲಿ ಈಗಾಗಲೇ ಬೇರೆ ಏನೋ ಆಟಗಳು ನಡೆಯೋಕೆ ಶುರುವಾಗಿವೆ ಅನ್ನೋದು ಗೊತ್ತಾಗ್ತಾ ಇದೆ. ಅದರ ಜೊತೆಗೆ ಜೈಲಲ್ಲಿ ಇದ್ದ ದೊಡ್ಡ ದೊಡ್ಡ ಮುಸ್ಲಿಂ ನಾಯಕರು ಜೈಲಿಂದ ಹೊರಗೆ ಬರ್ತಾ ಇದ್ದಾರೆ. ಅವರೆಲ್ಲ ಇಲ್ಲಿಯವರೆಗೂ ಅಖಿಲೇಶನ ಜೊತೆಗೆ ಇದ್ದವರು ಈಗ ಜೈಲಿಂದ ಬಂದು Mayawati ಅವರನ್ನು ಹೊಗಳೋಕೆ ಶುರು ಮಾಡಿಕೊಂಡಿದ್ದಾರೆ. ಆದರೆ ವಿಪರ್ಯಾಸ ಅಂದ್ರೆ Mayawati ಅವರ ಪಕ್ಷದಲ್ಲೇ ಇರೋ ಬಹಳಷ್ಟು ಜನರು Mayawati ಅವರ ವಿರುದ್ಧ ತಿರುಗಿ ಬಿದ್ದು ಅಸಮಾಧಾನವನ್ನ ಹೊರಗಾಕ್ತಾ ಇದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಉತ್ತರ ಪ್ರದೇಶದಲ್ಲಿ Mayawati ಇಲ್ಲದೆ ಇದ್ದಾಗ ಅಖಿಲೇಶನ ಜೊತೆ ನಿಂತಿದ್ದ ಮುಸ್ಲಿಮರು ಈಗ ಹರಿದು ಹಂಚಿ ಹೋಗ್ತಾರೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಹಾಗೇನಾದ್ರೂ ಆದ್ರೆ ಅದರ ಲಾಭ ಆಗೋದು ಉತ್ತರ ಪ್ರದೇಶದ ಸಿ ಎಂ yogi adityanath ಅವರಿಗೆ. ಜೊತೆಗೆ yogi adityanath ಅವರು ಇನ್ನಷ್ಟು ಹೆಚ್ಚು ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸೋಕೆ ಸಹಾಯ ಮಾಡುತ್ತೆ. ಇದೆಲ್ಲದಕ್ಕೂ ದಾರಿಯನ್ನ ಮಾಡಿಕೊಡ್ತಾ ಇದೆ. ಇಲ್ಲಿ Mayawati ಅವರ ರ್ಯಾಲಿ ಅಖಿಲೇಶನ ಸಮಾಜವಾದಿ ಪಕ್ಷ ಮತ್ತು ಓವೈಸಿ ಅವರ ಇನ್ನೂ ಕೆಲ ಮುಸ್ಲಿಂ ಪಕ್ಷಗಳಿಗೆ ತಲೆಯನ್ನ ಕೆಡಿಸ್ತಾ ಇರೋದು ಸುಳ್ಳಲ್ಲ. Mayawati ಅವರು ವಾಪಸ್ ಬಂದಿರೋದು bjpಗೆ ದೊಡ್ಡ ಲಾಭವನ್ನ ಮಾಡಿಕೊಡ್ತಾ ಇದೆ. ಯಾಕಂದ್ರೆ ಈಗಾಗಲೇ ಉತ್ತರ ಪ್ರದೇಶದ ಮುಸ್ಲಿಮರು ಅಖಿಲೇಶನನ್ನ ನೋಡಿ ನೋಡಿ ಸಾಕಾಗಿ ಹೋಗಿದೆ. Mayawati ಮತ್ತು ಓವೈಸಿ ಏನಾದರೂ ಹೊಂದಾಣಿಕೆಯನ್ನ ಮಾಡಿಕೊಂಡ್ರೆ ಅಖಿಲೇಶನ ಟೊಪ್ಪಿ ಹಾರಿ ಹೋಗೋದ್ರ ಜೊತೆಗೆ ಇನ್ನು ಏನೆಲ್ಲ ಉದುರಿ ಹೋಗುತ್ತೋ ಗೊತ್ತಿಲ್ಲ. ಅದೇನೇ ಆದರೂ Mayawati ಅವರ ರಾಜಕೀಯ ವಾಪಸ್ಸಾತಿ yogi adityanath ಅವರಿಗೆ ಒಂಥರ ಅತಿ ದೊಡ್ಡ ವರ ಆದರೂ ಆಗತ್ತೆ. ಹಾಗಂತ yogi adityanath ಏನೋ ಸೋಲ್ತಾ ಇದ್ರು ಗೆಲ್ತಾರೆ ಅಂತ ಅಲ್ಲ, ಆದರೆ ಅವರ ಲೀಡನ್ನು ಜಾಸ್ತಿ ಮಾಡುತ್ತೆ. ಅಖಿಲೇಶನ ಆಟ ಟೋಪ ಮುಸಲ್ಮಾನರ ಓಲೈಕೆಗೆ ಮಾಡ್ತಾ ಇದ್ದ ಸರ್ಕಸ್ ಇಷ್ಟೇ ಸಾಕಾಗಲ್ಲ. ಇನ್ನು ಮುಂದೆ ಹೊಸದಾಗಿ ದೊಂಬರಾಟವನ್ನೇ ಮಾಡಿದ್ರು ಮೂರು ಮತ್ತೊಂದು ಮುಸ್ಲಿಂ ಮತಗಳು ಅಖಿಲೇಶನಿಗೆ ಬೀಳುತ್ತಾ ಅನ್ನೋದೇ ಅನುಮಾನ. ಆದರೂ ಇಲ್ಲಿಯವರೆಗೂ Mayawati ರಾಜಕೀಯಕ್ಕೆ ಇನ್ನು ಮುಂದೆ ಬರೋದೇ ಇಲ್ಲ, ನನಗೆ ನನ್ನ ಪಕ್ಷಕ್ಕೆ ನೀವು ಮತವನ್ನು ಹಾಕಲೇಬೇಕು, ನಾವು ಮುಸ್ಲಿಮರ ಪರ ಅಂತ ನಾಟಕವನ್ನು ಮಾಡ್ತಾ ಇದ್ದ ಅಖಿಲೇಶನಿಗೆ ಈಗ Mayawati ಅವರು ರಸ್ತೆಯಲ್ಲೇ ಕಪಾಳ ಮೋಕ್ಷವನ್ನು ಮಾಡಿದ ಹಾಗೆ ಆಗ್ತಾ ಇದೆ. ಉತ್ತರ ಪ್ರದೇಶದ ಜನರು ಯೋಗಿ ಅವರನ್ನ ಕೈ ಬಿಡಲ್ಲ. ಅದೇ yogi adityanath ಅವರ ವಿರುದ್ಧವಾಗಿ ಮತ ಹಾಕೋರಿಗೆ ಈಗ ಮತ್ತೊಂದು ಹೊಸ ಆಪ್ಷನ್ ಓಪನ್ ಆಗ್ತಾ ಇದೆ. ಅದು ಈಗ ಉತ್ತರ ಪ್ರದೇಶದ ರಾಜಕೀಯವನ್ನೇ ಮತ್ತಷ್ಟು ಅಲ್ಲೋಲ ಕಲ್ಲೋಲ ಮಾಡೋದ್ರ ಜೊತೆಗೆ ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಯೋಗಿ ಅವರನ್ನೇ ಸಿ ಎಂ ಮಾಡೋದಕ್ಕೆ ಸುಲಭವನ್ನು ಮಾಡಿಕೊಡುತ್ತೆ. ಇದನ್ನು ಕಾಂಗ್ರೆಸ್ಸಿನ ಯೌವನ ರಾಜ rahul gandhi ಮತ್ತು ಸಮಾಜವಾದಿ ಪಕ್ಷದ ಅವಿವೇಕಿ ಅಖಿಲೇಶ ಪ್ರಧಾನಿ ಮೋದಿ ಅವರೇ Mayawati ಅವರಿಗೆ ಹೇಳಿ ಮಾಡಿಸ್ತಾ ಇದ್ದಾರೆ ಅಂದ್ರೂ ಕೂಡ ನಾವ್ಯಾರೂ ಆಶ್ಚರ್ಯವನ್ನು ಪಡಬೇಕಾಗಿಲ್ಲ. ಯಾಕಂದ್ರೆ ಸೋಲೋದು ಖಚಿತ ಅನ್ನೋದು ಯಾವಾಗಲೂ Rahul ಗಾಂಧಿಗೆ ಮೊದಲೇ ಗೊತ್ತಾಗಿ ಬಿಡುತ್ತೆ. ಆಗ ಇಂಥದ್ದೆಲ್ಲ ಮಾತಾಡ್ತಾ ಇರ್ತಾರೆ. ಅಂಥದ್ರಲ್ಲಿ ಇದನ್ನ ಹೇಳಲ್ಲ ಅಂತನೋ ಹೇಳಬಾರ್ದು ಅಂತನೋ ನಾವು ಹೇಳೋಕೆ ಆಗಲ್ಲ. ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡೋಣ ಅಷ್ಟೇ. ಇದು ಗೆಳೆಯರೇ, Mayawati ಅವರ ಪವರ್ಫುಲ್ ರಾಜಕೀಯ ರೀ ಎಂಟ್ರಿಗೆ ಉತ್ತರ ಪ್ರದೇಶದಲ್ಲಿ ಮುಸ್ಲಿಮರು ಅಖಿಲೇಶ್ ವಿರುದ್ಧ ತಿರುಗಿ ಬಿದ್ದಿರೋದು ಮತ್ತು ಅಖಿಲೇಶನ ತಲೆಯನ್ನ ಕೆಡಿಸ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.